ನಮ್ಮ ಅಕ್ಕ ಎಲ್ಲಿ ಕಾಣಲ್ಲ. ಯಾಕ ಯಾಕ ಕಾ ಎಲ್ಲದಿ? ಅಯ್ಯ ಶಿವನೇ, ಅಕ್ಕ ಅಕ್ಕ ಒದ್ರೆ ಒದ್ರಾತೀನಿ, ಮತ್ತೆಲ್ಲಿ ಹೊಲಕ್ ಗಿಲಕ್ ಹೋದ್ಲೇನ ಯಾರೇ? ಮತ್ತೇನ್ರ ತುಡು ಮಾಡ್ಕೊಂಡ್ ಹಿಡ್ಕೊಂಡ್ ಹೊಕ್ಕಾರತ್ತಂದ. ಅಕ್ಕ ಅಲ್ಲ, ನಿನ್ನೆನೆ ಹೇಳಿನಿ, ಬಾಳ ದಿನ ಆಯ್ತು ಹೊರಗೆ ಹೋಗಿ ಬಂದು, ಇಬ್ರು ಹೊರಗೆ ಹೋಗೋನು ಅಂತ ಹೇಳಿನಿ. ನೋಡು, ಆಕಿಗೆ ನೆಪೆ ಇದ್ದಂಗಿಲ್ಲ. ಯಾಕೆ ಒದ್ರಕೋತ ನಿಂತಾಳ ನಮ್ಮ ಅತ್ತಿನ? ಓ ಹೋ ಹೋ, ಈಗ್ಲೇ ಕರೀತು. ಮಾರ್ಕೆಟ್ ಹೋಗುನಕ್ಕ ಬಜಾರ್ಕ, ಭಾಳ ದಿನ ಆಯ್ತು ಹೋಗಿ ಅತ್ ಮಸ್ಲತ್ ಮಾಡಿ. ನಮ್ಮ ಅತ್ತಿ ಕಡೆ ಮೊನ್ನೆ ರೊಕ್ಕ ಬಂದಾವಲ್ಲ, ನಿನ್ನೆ ಅವ್ರು ಕೊಟ್ಟು ಹೋಗ್ಯಾರಲ್ಲ, ಯಾರಕ್ಕಿ ಕೆಂಚವ್ವ ನಿಂಗವ್ವ ಸಂಗವ್ವ ಅನ್ನಕ್ಕಿ, ಅವೆಲ್ಲ ಏನು ಖರ್ಚು ಮಾಡ್ಸಕ್ಕಿನ. ಹೆಂಗಾರ ಮಾಡಿ ತಪ್ಪಿಸ್ಬೇಕಲ್ಲ, ತಡಿ ಮಾಡ್ತೀನಿ. ನನಗೆ ನಮ್ಮ ಅತ್ತಿಗೆ ನನಗ ಜಗಳ ಹಚ್ಚಿಡಕ್ಕಿಕಿ ಈಗ ನಾಟಕ ಮಾಡ್ಕೋತ ಈಗ ನಮ್ಮ ಅತ್ತಿ ಕಡೆ ಅದೊಂದಿಟ್ಟು ರೊಕ್ಕ ಉಚ್ಚಿಸ್ಕೊಳತ. ನಮ್ಮ ಅತ್ತಿ ತಿಳಿಯಲಾಗೈತಿ ಗುಣ, ಅದನ್ನ ಬಿಟ್ಟು ಕಣ್ಣು ಮುಚ್ಕೊಂಡು ನಂಬಿ ಇದ್ದಟ್ಟು ರೊಕ್ಕ ಎಲ್ಲ ಹಾ ಮಾಡ್ಕೋತೇವೆ. ಅವೇ ಇದ್ರೆ ಅದಕ್ಕೆ ಬರೋದಿಲ್ಲನ? ಅತ್ತಿರಿ, ಯಾರು ಹುಡ್ಕ್ಯಾಡತ್ತೀರಿ? ದೊಡ್ಡ ಅತ್ತಿರ ಹುಡ್ಕ್ಯಾಡತ್ತೀರೇನ್ರಿ? ಹ್ಞೂ, ಎಲ್ಲದ ಅಕ್ಕ ಕಾಣಲ್ಲ. ಎಷ್ಟೊತ್ತಾಯ್ತು ಹೋದ್ರೆ ಒದ್ರಾತೀನಿ, ಒಬ್ರು ಹೋ ಇಲ್ಲ ಹಾ ಇಲ್ಲ. ಅವ್ರು ಮುಂಜಾನೆ ಹೊಲಕ್ ಹೋದ್ರಲ್ರಿ, ಮಾಮಾರು ಅವ್ರು ಕೂಡ ಹೋದ್ರಿ ಹೊಲಕ್ಕ, ನೀವು ನೋಡಿಲ್ಲನ್ರಿ? ಅಯ್ಯ ಹೌದಾ, ನಿನ್ನೆ ಹೇಳಿ ನೋಡ್ ಹೊರಗೆ ಹೋಗ್ಬರುನು ಅಂತಂದ್ ಹೇಳಿನಿ, ಹ್ಞೂ ಅಂತಂದು ಹೊಲಕ್ ಹೋಗಿ ಅವ್ನು ಹೇಳಾರಿ ಕೇಳಾರಿ. ನನಗೆ ಒಂದ್ ಮಾತ್ರ ಹೇಳ್ಬೇಕಿಲ್ಲ. ಅಯ್ಯ ಹೌದನ್ರಿ, ನೀವು ಅವ್ರಿಗೆ ಹೇಳಿದ್ರೇನು ಹೊರಗೆ ಹೋಗೋಣ ಅಂತಂದು? ಏನನ್ರಿ ನಮಗೂ ಗೊತ್ತಿಲ್ಲ, ಏನ ಹೊರಗೆ ಹೋಗೋದ್ ಬರ್ತೈತಿ ಹೋಗ್ಯಾರ ಏನ ಯಾರಿಗ್ ಗೊತ್ತ್ರಿ. ಆಯ್ತು ತಗೋರಿ, ಒಳಗ್ ನನ್ನ ಕೆಲಸದಾವು ಬರ್ತೀನಿ. ಚಾಗಿ ಬೇಕನ್ರಿ? ಬೇಡವಾ ಚಾಗಿ ಏನ್ ಬೇಡ, ಹೋಗಿ ಈಗ ಹೆಂಗ್ ಹೊಕ್ಕಿ. ಅಲ್ಲ ನಿನ್ನೆರೆ ಹೇಳಿನಿ ಹೋಗುನಕ್ಕ ಅಂತಂದ್, ಅಟ್ಟು ಅರು ಇಲ್ಲ ಬೇಕತ್ಲಿ ಹೋಗ್ಯಾಕ ಅಂತೈತಿ, ಕರ್ಕೊಂಡ್ ಹೋಗುದಾಕೈತಿ ಅತ್. ಎಟ್ಟಿರ್ಬೇಕ್ ನೋಡ್ ನಮ್ಮ ಅಕ್ಕ. ಬರ್ಲಿ ಬರ್ಲಿ ಮಾಡ್ತೀನಿ, ಮತ್ತೇನ್ ಮಾಡೋದು, ಹೋಗಿ ಒಂದ್ ತಾಸ ಅಡ್ಡಾಗಿರ ಅಡ್ಡಾಕ್ತೀನಿ.
ಅತ್ತಿರಿ, ಸಣ್ಣ ಅತ್ತಿರಿ.
ಏನೋ ಶಿಲ್ಪ?
ಆಗ ಏನೋ ಅಕ್ಕ ಅಕ್ಕ ಹೋದ ಕರ್ದಂಗ ಐತಲ್ರಿ, ಯಾರು ದೊಡ್ಡತ್ತಿರನ್ ಕರತಿದ್ರೇನ್ರಿ?
ಹ್ಞೂ ಅಕ್ಕನೇ ಕರ್ದೆ. ಮತ್ತೇನ ಅಕ್ಕ ಹೊಲಕ್ ಹೋಗ್ಯಾಳತ್ತಲ್ಲ, ಹೊರಗ್ ಹೋಗ್ಬೇಕಂತ ಮಾಡಿದ್ದೇವಿ, ಮತ್ ಹೊರಗ್ ಹೋಗಿ ಅಕ್ಕ ಹೊಲಕ್ ಹೋಗ್ಯಾಳ ಅಂದೆ ತನುಜ. ಮತ್ತೇನ್ ಮಾಡೋದ್ ನಡಿ, ಆ ಕಡೆ ಒಂದ್ ತಾಸ ಅಡ್ಡಾಗಿದ್ರೆ ಬರ್ತೈತ ಹೊಂಟಿ ನೋಡ್.
ಯಾರು ಹೇಳಿದ್ರಿ ನೀವು ಹೊಲಕ್ ಹೋಗ್ಯಾರತ್ತಂದು?
ತನುಜನ ಹೇಳವ ಹೊಲಕ್ ಹೋಗ್ಯಾಳ ಮುಂಜಾನೆ ಮಾವ ಅವರು ಕೂಡ ಹೋಗ್ಯಾರ ತಂದು.
ಇಲ್ರಿ, ಎಲ್ಲಿ ಹೊಲಕ್ ಹೋಗಿಲ್ಲ, ಏನ್ ಹೋಗಿಲ್ಲ, ಅಲ್ಲಿ ಕೊನೆಗ ಅಡ್ಡಾಗ್ಯಾರ ನೋಡ್ರಿ ಹೋರಿ. ನಾಷ್ಟಾ ಐತ್ರಿ, ನಾಷ್ಟಾ ಒಂದ್ ಇಟ್ ಯಾಕ ಜಂಪ್ ಅಂದಂಗ ಐತ, ಹೋಗಿ ಅಡ್ಡಾಕ್ತೀನಂತ ಹೋಗ್ಯಾರ ನೋಡ್ರಿ.
ಓ ಎಟ್ಟಿರ್ಬೇಕ್ ನೋಡಿ ಈಕಿನ ಸಣ್ಣ ಸಸಿ, ಅಟ್ಟು ಇಟ್ಟು ನೀರಾಗ ಮುಳುಗೋದಿಲ್ಲ ಬಿಡು ಈಕಿ. ಅತ್ತಿನ ಮನ್ಯಾಗ ಇಟ್ಕೊಂಡು ಹೊಲಕ್ ಹೋಗ್ಯಾಳ ಅಂತ ಹೇಳ್ತಾಳಲಿಕಿ, ಎಟ್ಟರ ಇರ್ಬಾರ್ದಿಕ್ಕಿ. ತಡಿ ಹೋಗಿ ಎಬ್ಬಿಸ್ತೀನಿ, ಎಬ್ಬಿಸಿ ಕರ್ಕೊಂಡ್ ಹೋಗುದೇ ಇವತ್ತು. ಇದೊಂದು ನಮ್ಮ ಅಕ್ಕಗ ಬುದ್ಧಿ ಇಲ್ಲ ಏನಿಲ್ಲ. ಅಲ್ಲ ಅವ್ರ ಹೊರಗಿನಿಂದ ಬಂದವ್ರು ರೊಕ್ಕ ಖರ್ಚು ಮಾಡ್ಸತ್ತಾರ, ನಮ್ದೇ ಹಾಳಾಕೈತೆ ಅನ್ನೋದು ಬುದ್ಧಿ ಇಲ್ಲ ನೋಡ್. ಮತ್ ನನಗ್ ಶಾಣೆತನಿಲ್ಲ, ಅದು ಇಲ್ಲ ಇದು ಇಲ್ಲ ತರ ಒಂದ್ ಈಟ್ರ ಬುದ್ಧಿ ಬೇಡ. ನೋಡ್ ನೋಡ್ ನೋಡ್ಲಿಕ್ಕಿ ನಮ್ಮ ಅಕ್ಕನ ಹೊರಗ್ ಹೋಗ್ ಬರೋಣ ಅಂತ ಕೇಳಿದಕ್ ಹ್ಞೂ ಅಂದ ನಿನ್ನೆ, ಇಲ್ಲಿ ಬಂದ್ ಡುಸ್ಸತ್ ಮಕ್ಕೊಂದ. ತಂಗಿ ಕೇಳ ಏನ ಬಾಯ್ ಬಿಟ್ಟು ಕರ್ಕೊಂಡ್ ಹೋಗ್ಬೇಕು ಮಾಡ್ಬೇಕು ಅನ್ನೋದಿಲ್ಲ.
ಇನ್ನೇನ್ ಕರ್ಕೊಂಡ್ ಹೋಗೋದು ಬರ್ತೈತೆ ಮಕ್ಕೊಂದಳ ಇಕ್ಕೊಂದಳ ಯಾರಿಗ್ ಗೊತ್ತು.
ಏ, ಇಲ್ಲಿ ಏನ್ ಮಾಡಕತ್ತಿ?
ಸುಮ್ಮಿರ್ರಿ, ನಮ್ಮ ಅಕ್ಕ ಮಕ್ಕೊಂದ ಗೊತ್ತಾಗಲ್ಲ ನಿಮಗ್? ಬಂದಿಟ್ಟು ಜೋರ್ ಬಾಯಿ ಮಾಡಕತ್ತಿರಲ್ಲ.
ನಿನ್ ಹೇಳಿನಿಲ್ಲ, ಇನ್ನೊಂದ್ 2 ದಿನದಾಗ ಹೋಗುನು ಅಂತ ಅಂದಿ. ನಾ ಇಲ್ಲೇ ಟೆಂಟ್ ಹೋಗುದ್ ಕೂತಿ, ಹೋಗುನ ಹ್ಯಾಂಗ್ ಮಣ್ಣು?
ಬಂದ್ರೆ ಅಲ್ಲೇನ್ ಮಾಡ್ಲಿ? ಹಾ, ಬಂದ್ ಅಲ್ಲೇನ್ ಮಾಡಕ್ ಹೋಗ್ಲಿ? ಹೋಗ ಕಡೆ. ನಾ ನಮ್ಮ ಅಕ್ಕನ ಮನ್ಯಾಗ ಇನ್ನೊಂದು ನಾ 2 ದಿನ ಬೇಕು 2 ದಿನ ಇರ್ತೀನಿ ಆರಾಮ್. ನೀವು ಹೋಗಿದ್ರ ಹೋರಿ.
ನಿನಗ್ ಯಾರು ಹೇಳ್ತಾರ? 2 ದಿನ ಇರ್ತೀರು, ಬರಂಗಾದ್ರ ಬಾ, ಬಿಡಂಗಾದ್ರ ಬಿಡು, ನಾ ಅಂತ್ರು ಹೊಕ್ಕಿ ನೋಡ್.
ಒಂದಿಟ್ಟು ಸುಮ್ಮನೆ ಇರ್ರಿ. ನಾ ಇಲ್ಲಿರೋ ಉದ್ದೇಶನೇ ನಿಮಗ್ ಗೊತ್ತಿಲ್ಲ. ಒಂದೀಟ್ ಸುಮ್ಮಿರ್ರಿ, ಹೋರಿ ನೀವು, ನಾ ಬರ್ತೀನಿ.
ಏನಾರ ಮಾಡ್ಕೋತ.
ಇದಕ್ಕೊಂದ್ ನನ್ನ ಗಂಡಗ್ ಬುದ್ಧಿಲ್ಲ ಏನಿಲ್ಲ. ಅಲ್ಲಿ ಹೊಕ್ಕನ ತಮ್ಮ ಅಕ್ಕನ ಮನೆ ಬೇಕ್ ಬ್ಯಾಡದಂಗ ಇರ್ತಾನ. ನಮ್ಮ ಅಕ್ಕನ ಮನೆ ನಾ ಇರ್ತೀನಂದ್ರ ಮತ್ತ ಅಳಗಿನ ಮ್ಯಾಲಿನ ತನ ಉರಿತಾನ. ತಮ್ ತಮ್ಮ ಹೆಂಗ್ ಬೇಕು ನೋಡು, ಹಂಗೆ ನಮಗೂ ನಮಗ್ ಬೇಕು. ಮತ್ ಹೇಳೋಟ್ಲೆ ಹರ್ರತನ್ ಜೋರ್ ಬಾಯಿ ಮಾಡಿ ನಮ್ ಸುಮ್ ಕುಂದಿರ್ಸ್ತಾರ. ಯಾರು ಅಂಜ್ತಾರ? ಮೊದಲ ಅಂಜಿದಂಗ ಅಂಜ್ತೀನ ತಿಳಿದಿರ ನೀವು? ಒಂದ್ನಾಟಕ ಸೀರೆ ಕೊಡ್ಸೋದಿಲ್ಲ, ಏನ್ ಗೊತ್ತಿಲ್ಲ, ಮತ್ ತನ್ ಮುಂದೆ ಹಾರಾಡ್ತಾರ. ತಮ್ಮ ಕಡೆಯವ್ರ ನೋಡ್ಲಿ ಎಲ್ಲ ಕೊಡ್ಸೋದೇ ಕೊಡ್ಸೋದು. ಇವ್ರ ಮನ್ಯಾಗಿಂದ ಎಲ್ಲ ಚಾಕ್ರಿ ಮಾಡೋದ್ ನಾನು, ಇವ್ರಿಗೆ ಹೊಟ್ಟಿನೆತ್ತಿ ನೋಡಕ್ ನಾನು. ಒಂದ್ ನಾಟಕ ಕೊಡ್ಸೋದ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಇಲ್ಲ ಮಕ್ಕನ ಕಡೆ ಹುಚ್ಚಿಸ್ಕೋಬೇಕಂದ್ರೆ ಹಿಂಗ್ ಕಾಡತಾನ ಬಂದ್ ಕೇಶನ್. ಅವ್ರೇನ್ ಹಗುರ ಇಲ್ಲ ಅವ್ರು. ಎಲ್ಲ ನನ್ ಗಂಡ ಕಡೆಯಿಂದ ಬೋಳಿಸಿ ಎಲ್ಲ ಖಾಲಿ ಮಾಡಿ ಕಳಿಸ್ತಾರ. ಇದು ನನ್ ಗಂಡಗ್ ಬುದ್ಧಿಲ್ಲ, ತಂದು ಸಂಸಾರ ಐತಿ, ಮಕ್ಕಳು ಮರಿ ಅದಾವ ಅನ್ನೋದೊಂದ್ ಈಟ್ ಏನೂ ಇಲ್ಲ. ಅವ್ರ ಈಟ್ ಒಂದ್ ಈಟ್ ಗುಳು ಗುಳು ಮಾಡೋಗ್ಲಿ ಓಟು ಅಲ್ಲಿ ಹಾಕಿ ಬಂದ್ಬಿಡ್ತಾನ ನೋಡು. ನಮ್ಮ ಅಕ್ಕ ಇಟ್ಟು ಒದ್ರೆ ಒದರಾಡಕತ್ತೀನಿ, ಹ್ಯಾಂಗು ಕಿವ್ಯಾಗ ಕೇಳಾರ್ದಂಗ ಹ್ಯಾಂಗ್ ಮಕ್ಕೊಂದ ಕುಂಭಕರ್ಣ ಅಯ್ಯ. ಅಕ್ಕ ಅಕ್ಕ, ಎಂತ ನಿದ್ದೆ ಮಾಡಕ್ಕಿರ ದೇವ ನೀ ಹೇಳ ಒಂದಿಟ್ಟು. ಏನಾರೇ ನಿದ್ದೆ ಮಾಡಕ್ಕೆ ದೇವ ಹೇಳ್ ನೀ. ಯಾಕ ಯಾಕ ಹೇಳ್ತೇವಲ್ಲೇ, ಏನು ನಾಷ್ಟ ಮಾಡಿ ಮಕ್ಕೊಂದಿ? ನಮ್ಮ ಅತ್ತಿ ನಾಷ್ಟ ಆಗುಂಟ್ಲೆ ಮಕ್ಕೊಂಡ್ಬಿಡ್ತಾಳ. ಅದೇ ನಾವ್ ಮಕ್ಕೊಂದ್ರ ಮಕ್ಕೊಂದ ಮಕ್ಕೊಂದ ಆತಂತ. ತಮ್ದೆಲ್ಲ ಏನು ಇರಲ್ಲ, ಮುಂಜಾನೆ ನಾಷ್ಟ ಆಗುಂಟ್ಲೆ ಮಕ್ಕೊಂಡ್ಬಿಡ್ತಾರ. ಅದೇ ನಮ್ದು ಒಂದ್ ಈಟ್ ಎಲ್ಲ ಕೆಲಸ ಒಂದ್ ಈಟ್ ಮಕ್ಕೋತೇವ ಅನ್ನೋಟ್ಲೆ ಮಕ್ಕೋಬಾರ್ದು ಮಕ್ಕೋಬಾರ್ದತ್ತ ನಾಟಕ ಮಾಡ್ತಾರ. ತಾವ್ ಹೇಳಿದ್ದೆಲ್ಲ ಸರಿ, ಸಸ್ಯರ್ ಹೇಳಿದ್ದೆಲ್ಲ ತಪ್ಪಿವ್ರಿ. ತಾವೇ ಹೇಳಿದ್ವ ವೇದ ವಾಕ್ಯ.
ಯಾರು ಯಾರು?
ಯಾರು ಮತ್ತೆ? ನಾನೇ ನಿಮ್ ತಂಗಿ. ಒದ್ರೆ ಒದ್ರಾತೀನಿ, ಹೇಳಕ್ ತಯಾರಿಲ್ಲ.
ನನಗೆ ಹೊಡೆದಿ? ನಾನ್ ನಿನಗೆ ಹೊಡೆದ್ನಿ ಅಂದ್ರೆ?
ಹೊಡೆದೆ ಹೊಡೆದಿ ಹೊಡೆದ್ರ ತಂದಲ್ಲಿ ಹೊಡೆದೇ ಬಿಟ್ಟಿಲ್ಲ.
ಮತ್ತ ಮಕ್ಕೊಂದಕ್ಕಿ ಮ್ಯಾಲ ಬಂದ್ ಕಿಶನ್ ಹೊಡಿತಲ್ಲ, ಗೊತ್ತಾಗುದಿಲ್ಲ ನಿನಗೆ?
ಮತ್ತೆ ನಾನು ನಿನ್ನೆ ಹೇಳಿದ್ದೆ ಅಲ್ಲ, ಹೋಗುನ್ ಹೊರಗ್ ಬಜಾರ್ ಕಕ್ಕ, ಬಾ ದಿನ ಆಯ್ತು ಇಬ್ರು ಹೋಗಿ ಹೋಗ್ ಬರೋನು ಅಂತಂದ್ ಹೇಳಿದ್ದೆ. ನೀ ಎಲ್ಲಿ ಹ್ಞೂ ಅಂದಿ, ಮತ್ ಬಂದ್ ಮಕ್ಕೊಂದಿ. ನಂಗೆ ಸಿಟ್ಟು ಬರಲ್ಲ?
ಹ್ಞೂ ಹ್ಞೂ ಅಂದಿದ್ದೆ. ಒಂದೀಟ್ ಒಂದ್ ತಾಸ್ ಮಕ್ಕೊಂದ್ ಎದ್ ಹೋದ್ರ ಆಯ್ತತ್ ಮಕ್ಕೊಂದಿನಿ. ಅದ್ರಾಗ ಏನೈತಿ? ಯಾಕ ನಾಷ್ಟ ಮಾಡ್ಲಿ ಜಂಪ್ ಅಂದಂಗಾಯ್ತು, ಬಂದ್ ಮಕ್ಕೊಂದಿನಿ.
ಒಂದ್ ನಿಮ್ ಸಣ್ಣ ಸೊಸಿ ಹೇಳ್ತಾ, ಇಲ್ಲ ಮಾವರು ಅವರು ಅತ್ತಿಯವರು ಹೊಲಕ್ ಹೋದ್ರ ಸುಳ್ಳು ಹೇಳ್ತಾ.
ಎದಕ್ ಸುಳ್ಳು ಹೇಳಿದ್ಲಕ್ಕಿ? ಆ ಆಕಿಗೆ ಹೇಳೇ ಮಕ್ಕೊಂದಿನಿ, ನಾಷ್ಟ ಆಗೊಂಟ್ಲು ಒಂದ್ ತಾಸ್ ಮಕ್ಕೋತೀನವ, ಬಂದ್ ನನಗೆ ಯಾರು ಎಬ್ಸಕ್ ಹೋಗ್ಬೇಡ್ರಿ ಅಂತ ಹೇಳಿನಿ.
ನಮ್ಮತ್ತ ಬಾಯಿನ ಬಿಟ್ಲಲ್ಲ, ಹೆಂಗೋ ಹೇಳಲ್ಲ. ನನಗ್ ಬಂದ್ ಯಾರು ಒಂದ್ ತಾಸ್ ತನ ಯಾರು ಎಬ್ಸಕ್ ಹೋಗ್ಬೇಡ ಅಂತ ಹೇಳಿದ್ರು. ಅದಕ್ಕೆ ಹಂಗೆ ಏನಂತ ಹೇಳ್ಬಿಡುದು, ಮುಗೀತು.
ಅದೇ ಯಾರು ಬಂದ್ ಎಬ್ಸಕ್ ಹೋಗ್ಬೇಡ್ರಿ ಅಂತ ಹೇಳಿನಲ್ಲ, ಅದಕ್ಕೆ ಹಂಗ ಹೇಳಿರ್ಬೇಕು ತಗೋ.
ನನಗೇನೋ ಯಾಕ ಸುಮ್ ಸುಮ್ನೆ ಹೇಳಾಕಿ ಬೇಕತ್ಲಿ ಹೇಳ ಅನ್ಸಾತೈತಿ.
ಸುಳ್ಳಾರ ಹೇಳಿ ಏನ್ರ ಹೇಳಿ, ಹೋಗುನ ಬ್ಯಾಡ ಹೇಳಿಲ್ಲ, ನಾ ಮಕ್ಕೋತೀನಿ ನೋಡು. ನಿಂದಿದೆ ಆಯ್ತು ನೋಡುವ ಬರೇ.
ಹ್ಞೂ, ಬಾ ಬಾ ಹೋಗುನು.
ಚಂದ ಕೈ ಕಾಲ್ ಮಾರಿ ತಕ್ಕೊಂಡು ಚಂದ ಒಂದಿಟ್ ರೆಡಿ ಆಗಿ ಹೋಗು. ಕೂದ್ಲು ನೋಡ್ ಚಂದ ಹಿಕ್ಕೊಳಕ್ ಬರುದಿಲ್ಲ.
ಅವ ಹಿಕ್ಕೊಂದಿ ನಾಳೆ ಬಾ. ಏನ್ ನನಗೇನ್ ವರ ನೋಡಕ್ ಹೊಂಟಿವೇನ? ಮತ್ ಚಂದಗೆ ಪೌಡರ್ ಸ್ನೋ ಹಚ್ಕೋತ. ಹಾ, ನಿನ್ನು ನೋಡು, ಒಟ್ಟು ಬಿಳಿ ಕೂದ್ಲಿದ್ದಿದ್ದು ಒಟ್ಟು ಮೆಹಂದಿ ಹಚ್ಕೊಂಡ್ ಕೆಂಪು ಮಾಡಿ ಇಟ್ಕೊಂಡೇವು.
ಮತ್ತ ಎದಕ್ಕರೆ ಖರ್ಚಿಗೆ ಬೇಕಾಗ್ತಾವ, ನಿನ್ನೆ ಕೊಟ್ಟಾರಲ್ಲ ರೊಕ್ಕ, ಅವ್ ತಗೋ ಹೋಗುನತ್ತ.
ಹ್ಞೂ ಹ್ಞೂ ಆಯ್ತಳವಾ, ತಗೋತೀನಿ ನಡಿ.
ನೀ ಏನ್ ಇದೇ ಸೀರೆ ಮೇಲೆ ಬರಕ್ಕೆ, ಬ್ಯಾರೆ ಸೀರೆ ಉಟ್ಕೊಳಕ್ಕೆ?
ಬ್ಯಾರೆ ಉಟ್ಕೊಳ್ಳೇನ್ ಮತ್ ಇದ್ರ ಮೇಲೆ ಬರ್ಲೆ? ಚಲೋನ ಐತಲ್ಲ, ಇದಕ್ಕರ ಏನಾಗೈತಿ?
ಯಾವಾಗ ನೋಡ್ತೇವ ಬರೀ ನೀಲಿ ಸೀರೆನ ಉಟ್ಕೊಂಡ್ ನಿಂತು ಬಿಡ್ತಿ, ಬ್ಯಾರೆ ಉಟ್ಕೊಂಡಿಟ್ಟು.
ಉಟ್ಕೊಂಡ್ ಬರ್ತೀನಿ ನಡಿಯವ.
ಅಕ್ಕ ಬಾ, ಎಟ್ಟತನ.
ನಡಿಯವ ಹೋಗೋಣ.
ಹೋಗ್ ಬರ್ರಿ ಅತ್ತಿರಿ.
ಹ್ಞೂ ಹೋಗಿ ಬರ್ತೇವ್ ನೋಡು. ಎಲ್ಲಿ ಇಲ್ಲಿ ಮನಿ ಬಿಟ್ಟು ಆ ಕಡೆ ಈ ಕಡೆ ಅಡ್ಡಾಡ್ಬೇಡ್ರಿ ಏನು.
ಹ್ಞೂ ಆಯ್ತು ಹೇಳ್ರಿ. ಹೆಂಗಾರ ಮಾಡಿ ತಪ್ಪಿಸ್ಬೇಕತ್ತಿತ್ತಲ್ಲ ನಿಂದು, ನಿನಗೆ ಚಳಿ ಹಂಗ್ ತಿನ್ನಿಸ್ಕೊಂತೀನಿ ನೋಡು. ಬಾ ಅಕ್ಕ, ಲೇಟ್ ಆಕೇತಿ. ಅಲ್ಲ, ಸ್ವಸ್ತ್ಯಾರ ಮನ್ಯಾಗ ಬಿಟ್ಟು ಸಣ್ಣ ಹುಡುಗರ ತಾವು ಬಜಾರ್ ಬಜಾರ್ ಮಾರ್ಕೆಟ್ ಮಾರ್ಕೆಟ್ ಅಡ್ಡಾಡತ್ತಾರ. ನೋಡ್ತೀನಿ ನಾನು ಇವ್ರು ಏನ್ ಇರ್ತಾರಂತ.
ಹೋಗ್ ಬರ್ತೇವ್ ನೋಡ್ವಾ.
ಹ್ಮ್ ಹ್ಮ್ ಹೋಗ್ ಬರ್ರಿ. ತಾವೇನ್ ತಂದು ಸ್ವಸ್ತ್ಯಾರ ಕೊಡ್ತಾರ ನೋಡ್ತೀನಿ ನಾನು. ನಮ್ಮ ಮನಿ ಕಡೆದಾದ್ರ ಅದನ್ನಿಲ್ಲ ಇದನ್ನಿಲ್ಲ, ಹಾಂಗ ಹಿಂಗ ಅದನ್ ಕೊಟ್ಟಿಲ್ಲ ಇದನ್ ಕೊಟ್ಟಿಲ್ಲ ತರ. ತಾವೇನ್ ಮಾಡ್ತಾರನ, ತಾವೇನ್ ಮಾಡ್ಬೇಕ್ ಬರ್ಲಿ ಬಿದ್ದವ್ರ ಗತಿ. ಎಲ್ಲ ಏನ್ ಇಟ್ಟು ನಾಲ್ಕನೇ ತುಪ್ಪ ಮಾಡಿದ್ರ ಅದನ್ನ 1 ರೂಪಾಯಿ ಲೆಕ್ಕ ಹೇಳೋದು ಅದನ್ನ. ಏನ್ ಯಾರ ಮನ್ಯಾಗ ಮಾಡ್ಲಾರ್ದು ಇವ್ರ ಮನ್ಯಾಗ ಅಟ್ಟೆ ಐತಿ, ಇವ್ರಕಿನ ರಗಡ್ ಮಾಡೋರ್ದಾರ ತಗೋ.
ಹೋದ್ರ ತನುಜ ಬಜಾರ್ಕ?
ಹ್ಮ್ ಹೋದ್ರು. ನಿನಗಂತೂ ಒಂದ್ ಏಟ್ ಬುದ್ಧಿಲ್ಲ ಏನಿಲ್ಲ. ಆ ನಾನು ಹೊಲಕ್ ಹೋಗ್ಯಾರ ನಾ ಹೇಳಿ ಮುಂದ್ ಹಾಕಿನಿ. ನೀ ಏನ್ ದೊಡ್ಡ ಇದು ಅದರ ಗತಿ ಇಲ್ರಿ, ಇಲ್ಲೇ ಕೊನೆ ಮುಕ್ಕೊಂಡಾರ, ಎದಕ್ ಹೇಳ್ಬೇಕಾಗಿತ್ತು?
ಅಯ್ಯ ಮತ್ತ ಅವ್ರೆಲ್ ಹೊಲಕ್ ಹೋಗಿದ್ರು? ಮತ್ ಮಕ್ಕೊಂದಿದ್ರು, ಹೋಗಿ ಮಕ್ಕೊಂದಾರ ಅಂತ ಹೇಳಿನಿ.
ಹ್ಮ್ ಹೇಳಿ ಅದನ್ನೇನು ನಾ ಈಗ ಅವ್ರ ಯಾರ ಕೊಟ್ಟಾರಲ್ಲ ಮೊನ್ನೆ ಮೆಣಸಿನ್ಕಾಯಿ ತುಡುಗ್ ಮಾಡಿದ್ರು ರೊಕ್ಕ, ಆ ಒಂದಿಷ್ಟು ತಗೊಂಡು ಆ ಒಂದಿಷ್ಟು ಇನ್ನ ಎಲ್ಲ ಹಂಪ್ ಕರ್ಕೊಂಡ್ ಬರ್ಬೇಕಂತ ಕರ್ಕೊಂಡ್ ಹೋಗ್ಯಾಳ ಅತ್ತಿನ, ಗೊತ್ತೈತನ? ಆಕೇನ್ ಸಣ್ಣ ಅತ್ತಿನ ಹಗರಿಲ್ಲ ತಿಳಿಬ್ಯಾಡ ನೀನು.
ಏನಾರ ಮಾಡಲ್ಯಾಕ್ ಬಿಡೇವ, ಅವ್ರ ರೊಕ್ಕ ಅವ್ರ ಮಾತ ಎದಕ್ಕ ತಲಿ ಕೆಡ್ಸತಿ?
ಹ್ಮ್ ಹ್ಮ್ ಇಲ್ಲ ಅಂದೆ ಇಲ್ಲಿ ಬಂದಿ ನೀನು. ಆಯ್ತ, ಅದಕ್ಕೂ ನಮ್ಮ ಅಕ್ಕಗೆ ಏನು ಒಂದಿಟ್ಟು ಬುದ್ಧಿಲ್ಲ ಏನಿಲ್ಲ.
ಯಾಕರ ಹಿಂಗ್ ಮಾಡ್ತಾಳ ಏನ್ ಸುದ್ದಿ.
ಇಕ್ಕ ಎಷ್ಟ್ ಗದ್ಲೈತಿ ನೋಡು. ಹಾ ಇಟ್ ಜಲ್ದಿ ಬಂದೆ ಅಂದ್ರ ಎಷ್ಟ್ ಗದ್ಲೈತಿ. ಇನ್ನೇನ್ರ ಲೇಟ್ ಆಗಿ ಬಂದಿದ್ರಿ ಈ ಬಿಸಿಲಾಗ ಅಡ್ಡಾಡುದು ಮಾಡುದು.
ಅವ್ನು ಗದ್ಲ ಬಾಳ ಇರ್ತೈತಿ. ನಾವ್ ಯಾವಾಗ್ರ ಬರೋರು ದಿನ ದಿನ ಬರೋರೆಲ್ಲ ಬಿಡೋರೆಲ್ಲ. ಈಗ ನೀ ಬಂದಿ ಅತ್ತೆ ಬಂದಿ ನೋಡ್. ನಾನು ಎಟ್ಟು ಒಂದ್ ವರ್ಷ ಐತ 1.5 ವರ್ಷ ಐತಿ ಯಾರಿಗ್ ಗೊತ್ತು ಕಾಲಿಟ್ಟೆ.
ನೋಡು, ನಾ ಕರ್ಕೊಂಡ್ ಬಂದತ್ತಿ ಆಯ್ತಿಲ್ಲ ಅದು. ಯಾಕ ಆ ಕಡೆ ಹೋಗೋಣ, ಆ ಅಲ್ಲಿ ಆ ಕಡೆ ಅರಿಬಿ ಗಿರ್ಬಿ ಅದಾವ ನೋಡ್, ಆ ಕಡೆ ಹೋಗೋಣ ಬಾರ. ಇಬ್ರು ಸೇರಿ ಸೇಮ್ ಅಂದ ಸೀರೆ ತಗೊಳ್ಳೋಣ, ಬಾಳ ದಿನ ಆಯ್ತು.
ನಾ ಎಲ್ಲಿವ ಸೀರೆ ರಗಡದಾವ ಅಲ್ಲೇ ನಾ ಸೀರೆ.
ಇಲ್ಲ ನೀ ಹಂಗೆ ಇರ್ತಿ ಬಾ, ಎಲ್ಲಾರ್ ಕಡೆ ಸೀರೆ ಇರ್ತಾವ, ಸೀರೆ ತಗೊಂಡ್ ಬಾ ಒಂದ್. ನಾ ಕೊಡ್ತೀನಿ ಬಾ ರೊಕ್ಕ. ಆ ನಾ ಕೊಡ್ತೀನಿ, ಬಾಳ ದಿನ ಆಯ್ತು, ನಾ ಕೊಡ್ತೀನತ್ತ. ನೀ ಸೀರೆ ತಗೊಳಬೇಕು ನೋಡಕ್ಕ, ನನಗ್ ಗೊತ್ತಿಲ್ಲವ, ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಸೀರೆ ತಗೋಬೇಕು ನಾನು ತಗೋತೀನಿ. ನೀನ್ ರೊಕ್ಕ ಕೊಟ್ಟಿದ್ ತಂದೆ ಇಲ್ಲಕ್ಕ, ಸುಮ್ ಎಮರ್ಜೆನ್ಸಿಗೆ ಅದಕ್ಕೆ ಕೇಳಿದೆ. ಮತ್ ನನ್ ಬಲ್ಲಿ ಕಡಿಮೆ ಬಿದ್ದು ಅಂದ್ರ ಅದಕ್ಕ.
ತಂದಿನ ತಂದಿನಿ.
ಹಾ ಹಾ ಆಯ್ತಾ, ಬಾ ಆ ಕಡೆ ಹೋಗುನ್ ಬಾ, ಆ ಕಡೆ ನಡ್ಕೋತ ಹೋಗುಣ. ಅಲ್ಲಿ ಎಲ್ರ ಮುಂದ್ ಸೀರೆ ಅಂಗಡಿ ಚಲೋ ಇದ್ದಂದ್ರ ಅಲ್ಲಿ ಹೋಗುನ್ ಬಾ. ಅಕ್ಕ ನೋಡ ಇವತ್ತೇನೈತಿ, ಹಾ ಇಲ್ಲೇ ಸಾಲ್ಕ ಅಂಗಡಿ ಹಾಕೊಂಡ್ ಹೆಂಗ್ ಕೂತಾರ ನೋಡು. ಹಾ ಆ ಕಡೆ ಹುಡುಗ್ಯಾರ ಅಂಗಿ ಅದಾವು, ಈ ಕಡೆ ನೋಡ್ ಚಪ್ಪಲ್ ಅದಾವು.
ಹ್ಞೂ ಸೋಮವಾರಕ್ಕೊಮ್ಮೆ ಇರ್ತೈತಿ, ಇವತ್ ಯಾಕ ಗದ್ಲ ಐತ್ ನೋಡು. ಆ ಕಡೆ ಮುಂದೆ ಎಲ್ರು ಸೀರೆ ಅಂಗಡಿ ಅದಾವ ನೋಡು ನಡಿ. ಈ ಅಂಗಿ ಕಾಣಕತ್ತಾವು, ಸಣ್ಣ ಹುಡುಗರು ಅದಾವ ಏನ?
ಸಣ್ಣ ಹುಡುಗರು ಎಲ್ಲಿ ಬರ್ಬೇಕು ಬಾಬಾ ಯಾರಿಗೆ?
ಆರ್ತಿ ಮಗಳಿಗೆ ವಾ ಒಂದಿಟ್ ದಿನ ಹಾಕೊಳಕ.
ಏ ಇಲ್ಲೆಲ್ಲಿ ಸಣ್ಣ ಇಲ್ಲ, ಅಲ್ಲೇ ನೋಡೋಣ ಬಾ. ಮತ್ ಲೇಟ್ ಆಕೇತ್ ನಾ ಬಡ್ಕೊಳತ್ರಿಕಿ ನಮ್ಮಕ್ಕ ಅಂಗಿ ಪಿಂಗಿ. ಹಾ ಬ್ಯಾಗ್ ಎಷ್ಟ್ ಚಂದ ಅದಾವ ಇದು. ಏತಮ್ಮ ಏತಮ್ಮ ಬಾ ಇಲ್ಲಿ, ಈ ಈ ಈ ಬ್ಯಾಗಿಗೆ ಎಷ್ಟ್ ಹೇಳ ಬಾ, ಈ ಬಿಳಿ ಇದಿಲ್ಲ ಹಾಕಿ ಅಲ್ಲ ಅದಕ್ಕ.
ಯಾಕಾರ ಮುಂದುವರಿ ನಿಮ್ಮಂತವ್ರ ಹಾಕೊಳ್ಳುವ ಅಲ್ಲರಿ ಅವು.
ಯಾಕ ನಮ್ಮಂತವ್ರು ಹಾಕೊಳ್ಳೋ ಮತ್ತೆ ಹಾಕೋತಾರತ್ತ? ನನ್ ರೊಕ್ಕ ಈಕ ಕೊಡುದಿಲ್ಲ, ಕಿಮ್ಮತ್ತಿಲ್ಲ, ಮುಂದ್ ಹೋಗತಿ. ನಿನ್ನ ಅಂಗಡಿ ಏನ್ ಭಿಕ್ಷೆ ಬಿಡಕ್ ಬಂದೆ ತಿಳ್ಕೊಂಡೆ ಏನ್?
ಅಕ್ಕಾರ ಅವು ಹುಡುಗಿಯರ್ ಹಾಕೊಳ್ಳೋ ಕಾಲೇಜ್ ಹುಡುಗಿಯರ್ ಹಾಕೊಳ್ಳುವ ಅದಾವ್ರಿ ಅವು.
ಅಯ್ಯ, ನಮ್ಮ ಮನ್ಯಾಗೂ ಕಾಲೇಜ್ ಹೋಗೋ ಹುಡುಗಿ ಐತಪ್ಪ, ಆಕಿಗೆ ಕೇಳಿದ್ದೆ, ನನಗಲ್ಲ.
670 ರೂಪಾಯಿ ಆಕೇತ್ ನೋಡ್.
ಏನು, ಇಟ್ಟಕ್ಕ 670 ರೂಪಾಯ? ಇಟ್ಟು ಸಣ್ಣ ಬ್ಯಾಗಿಗೆ? ಹಾ, ಒಂದೇ ಜೀಪ್ ಐತಿ. ಹೌದಪ್ಪ, ಒಂದ್ ಮೂರ್ನಾಲ್ಕು ಜೀಪ್ ಅದಾವ ಅನ್ನಂಗಿಲ್ಲ, ಏನಿಲ್ಲ. ಮತ್ತ್ ಬಿಳಿ ಅದು ಹೊಲಸಾಕೈತಿ. ಕಲರ್ ಇಲ್ಲ ನಿದ್ರಾಗ ಬ್ಯಾರೆ?
ಇಲ್ಲಿಲ್ರಿ, ಬಿಳಿವೆ.
ಅಯ್ಯ, ಬ್ಯಾಡ್ ಬಿಡು, ಮುಂದ್ ಹೋಗುನ್ ಬಾ ಅಕ್ಕ.
ಯಾರಿಗೆ ಬ್ಯಾಗ?
ಅಯ್ಯ, ಯಾರಿಗಿಲ್ಲ, ನಮ್ ಸುಗನಾಗ ಕಾಲೇಜ್ ಹೋಗಿತ್ತಲ್ಲ, ಹೋಗುದು ಬರ್ದು ಮಾಡ್ತೈತಿ, ಅದಕ್ಕ ಆಕಿಗೆ ಒಂದ್ ನೋಡಿದ್ನ.
ಹೌದನ? ಬಿಳಿ ಬೇಡ, ಹೊಲಸಾಗ್ತಾವು, ಹೊಲಸ್ ಕಪ್ಸುದಿಲ್ಲ ಅವು. ಯಾವ್ರೆ ನೀಲಿವು ಹೊಲಸ್ ಕಪ್ಸಂತಾವ್ ನೋಡಾಕತ್ತಿ, ನಡಿ ಮುಂದೆ.
ಬ್ಯಾಡ ಅದಕ್ಕ ಬಿಟ್ನ. ಅವನು ನೋಡು, ಚಂದಗೆ ಮಾತಾಡ್ಸ್ಬಿಟ್ಟು ಯಾಕನ್ನಲ್ಲ.
ಸುಮ್ಮನೆ ತುಂಬಾ ತಲೆ ತಿನ್ನೋ ಗಿರಾಕಿಗಳು, ಸುಮ್ಮನೆ ತಗೊಳುದಿಲ್ಲ ಬಿಡುದಿಲ್ಲ, ಬಿಳಿದೈತೆ ಕರಿದೈತೆ, ಸುಮ್ ಟೈಮ್ ಪಾಸಿಗೆ ಬರ್ತಾರ, ಮತ್ತೇನೈತಿ.
ಮುಂದ್ ನೋಡು ನಡಿಯವ, ರಗಡ್ ಅಂಗಡಿ ಅದಾವ. ಇವಂದ್ ಒಬ್ಬಂದೇ ಐತೆನ ಅಂಗಡಿ? ರಗಡ್ ಅದಾವ. ಅವ್ರು ಮಕ ನೋಡಿ ಮಳ ಹಾಕ್ತಾರ ಅವ್ರು, ಹಗುರ್ ಇರುದಿಲ್ಲ ಅವ್ರು.
ಹ್ಮ್, ಅದ ಮಕ ನೋಡಿ ಮಳ ಹಾಕ್ತಾನ ಅವನು. ಕುತ್ತಾನ ನೊಣ ಹೊಡ್ಕೊತಾನ ಗಿರಾಕಿಲ್ಲಾರ್ದೆ ಕೇಳಿದ್ರು ಎರಡ್ ಸೊಕ್ ನೋಡಿ ಇವ್ನಿಗೆ.
ಆ ಕಡೆ ಮುಂದಗಷ್ಟೇ ಎಷ್ಟ್ ಅಂಗಡಿ ಕಾಣಕತ್ತಾವ. ಸೀರೆ ಅಂಗಡಿ ಅದಾವ, ಚಪ್ಪಲ್ ಅಂಗಡಿ ಅದಾವ, ಬಳಿ ಗಿಳಿ ಎಲ್ಲ ಅದಾವ. ನಡಿ, ಏಟ್ ತಗೋತಿ ನೀನು? ಬ್ಯಾಗ್ ನೋಡಲ್ಲಿ ಏಟ್ ಹಾಕ್ಯಾರ, 250 ಅತ್ತ, 100 ರೂಪಾಯಿ ಅತ್ತ, ಏಟೇಟ್ ಹಾಕ್ಯಾರ ನೋಡ್ರಿ. ರೇಟೆ ಹಾಕ್ಬಿಟ್ಟಾರ ಕುರ್ ಮ್ಯಾಲೆ. ನಾವು ತಗೊಂಡ್ ನೋಡು ನಡಿ ಜಮಾಯಿಸಿ. ಇಲ್ಲೇನ್ ತಂದಿ ಇವು? ಒಂದೊಂದೇ ಅಂಗಡಿ ಬಾಳ ಇರ್ಲಾರ್ದಲ್ಲ ಅವ್ರ ಅಟ್ ಹೇಳೋರು, ಅವ್ರ ಏನು ಕಡಿಮೆ ಕೊಡೋದಿಲ್ಲ. 670 ರೂಪಾಯಿ ಅಂದ ಐತೆ ಇಲ್ಲ ಅದು? ಅದ್ರಾಗ ಏನ್ ಏನ್ ಬಾಕಿ ಬರಂತದಿಲ್ಲ, ಏನಿಲ್ಲ.
ಹ್ಮ್, ಬಾ, ಆ ಕಡೆ ಮುಂದ್ ಹೋಗೋಣಂಗ. ಹ್ಮ್, ಬಾ ಅಕ್ಕ.
ಹ್ಞೂ, ನಡಿಯವ, ಬಂದೆ.